ಏನು ಗೊತ್ತಾ, ನಮ್ಮ ದೇವರಾಯನ ದುರ್ಗ ಆಗಿರ್ಬೋದು ಅಥವಾ ಈ ಗೊರವನಹಳ್ಳಿ, ಶಿವಗಂಗೆ, ಇಲ್ಲೆಲ್ಲ ಹೋದರೆ ನೋಡಿ ಇವರೆಲ್ಲ ಸ್ಕೂಲು. ಯಾವ ಊರು ನಿಮ್ದೆಲ್ಲ?
ಕೊಟ್ಲಿಗಿ ಕೊಟ್ಟಲಿ
ಹಾಂ, ಯಾವ ಜಿಲ್ಲೆ? ಬೆಳಗಾಮು. ಉತ್ತರ ಕರ್ನಾಟಕ ಮಂದಿ, ಉತ್ತರ ಕರ್ನಾಟಕ ಮಂದಿ. Super super.
ಹೌದು, ಏನು ಬೇಕಾಗಿದೆ? ಫೋಟೋ ಕೊಡ್ತೀರಾ?
ಫೋಟೋ ಅಲ್ಲ, video. Vlog vlog YouTube vlog.
Tata bye bye.
Tata, bye bye, happy journey.
Thank you, thank you.
ಯಾವ ಊರು next?
Hi hi
Mysuru. Super super, bye bye
bye bye.
bye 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 bye. ಓ ಎಲ್ಲರಿಗೂ ಆಯ್ ಮಾಡ್ತಾ ಮುದ್ದು ಸೈಡ್ ಬಾ. ಇದು ಸಹ ನೋಡಿ ಹೆಂಗಾಗಿದೆ ಪಾಪ. ಆಲ್ಮೋಸ್ಟ್ ಎಲ್ಲ ಹಿಂಗೆ ಇದೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ.
ದೂರದಿಂದ ತೆಗೀರಿ.
ಮೋಸ್ಟ್ಲಿ ಚಪ್ಪಲಿ ಇಟ್ಟಿದ್ರು ಅನ್ಸುತ್ತೆ, ಹುಡುಕ್ತಾ ಇದ್ದಾರೆ ಚಪ್ಪಲಿನ. ಏನಿಲ್ಲ, ಚಪ್ಪಲಿ ಅಲ್ಲೇ ಬಿಡ್ಬೋದು, ಬಟ್ ಟೈಮಿಂಗ್ಸ್ ಅನ್ಸುತ್ತೆ, ಅದಕ್ಕೋಸ್ಕರ ಇಲ್ಲೇ ಬಿಟ್ಟು ಹೋಗ್ತಾರೆ. ತುಂಬ ಚೇಂಜ್ ಆಗಿದೆ, ಮೊದಲು ಈ ಥರ ಇರಲಿಲ್ಲ, ಬೇರೆ ಬೇರೆ ಏನೇನೋ ಆಯಿತು. ಹ್ಞೂ ನೋಡ್ಕಡಿ, ಬೆಳಗಿನ ಜಾವದಲ್ಲಿ ನಮ್ಮ dharmastala. ಏನು wow, video shoot, couples video shoot. ಮುದ್ದು ಇದೇನಿದು
ಆನೆ
ಮುದ್ದು? ಓ ಆನೆ ಇಲ್ಲೇ ಇತ್ತಾ? ಎಲ್ಲ ಕೂತಿದ್ದಾರೆ ದರ್ಶನಕ್ಕೆ. ಮೋಸ್ಟ್ಲಿ ಇವ್ರು ದರ್ಶನಕ್ಕೆ ಕೂತಿರೋದಾ ಏನು ಕತೆ ಗೊತ್ತಿಲ್ಲ. ಓಕೆ, ಮೋಸ್ಟ್ಲಿ ದರ್ಶನಕ್ಕೆ ಕೂತಿರ್ಬೋದು ಇವರು. ನಮ್ಮ ಚಪ್ಪಲಿಗಳು ನೋಡ್ರಿ ಹೆಂಗಾಗೈತೆ ಪಾ. ಓಹೋ ಹೋ, ಅಲ್ಲಿ ನೋಡಿ ಲೈನ್ ನಿಂತಿರೋದು. ಬೆಳಗ್ಗೆ ಆರು ಮೂವತ್ತರಿಂದ ಮಧ್ಯಾಹ್ನ ಎರಡು ಮೂವತ್ತು. ಹಾಂ, ಆಟ ಸಾಮಾನುಗಳು. Hi bro, hi.
ಏನು ಕಾರ್ ಬೇಕಂತ
Okay, ಹುಡುಗರು ಫುಲ್ ರೆಸ್ಟ್ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲೆಲ್ಲ ಚಪ್ಪಲಿ ಬಿಡಬಾರ್ದು ಅಂದ್ರೂ ಇಲ್ಲೆಲ್ಲ ಚಪ್ಪಲಿ ಹೆಂಗೆ ಹಾಕಿದ್ದಾರೆ. ಏನು ಮಧು
ಕಾರ್ ಬೇಕಂತೆ.
ಕಾರು ಇಲ್ಲಿ ಎತ್ಕೊಂಡು ಹೋಗೋಕ್ಕಾಗಲ್ಲ ಮಧು, ಕುಕ್ಕೆಲ್ಲಿ ತಗೊಂಡು ಹಂಗೆ ಹೋಗೋಣ ಆಯ್ತಾ? ದೊಡ್ಡದು. ಹಾಂ, ಇಲ್ಲಾದ್ರೆ ಹಿಂಗೆಲ್ಲ ಹಿಡ್ಕೊಂಡು ಬಸ್ಸಲ್ಲಿ ಕೂರ್ಬೇಕು, ಅದಕ್ಕೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ತಗೊಂಡು ಹೋಗೋಣ ಆಯ್ತಾ?
ಏ ಆಯ್ತು ಆಯ್ತು,
ಓಕೆ, ಧರ್ಮಸ್ಥಳಕ್ಕೆ ಬಂದಿದ್ದೀವಿ,
ಬಂದು ಆಯ್ತು, ಹೋಯ್ತಾ ಇದ್ದೀವಿ ಧರ್ಮಸ್ಥಳದಿಂದ.
ಹೋಯ್ತಾ ಇದ್ದೀವಿ, ಮುಗೀತು.
ಮುಗೀತು.
ಫುಲ್ ಜನ ಅಪ್ಪು ಇವಾಗ.
ಹ್ಮ್
ಹಾಂ,
ಯಾವುದು ಯಾವುದು
ಅವರಾ?
ಏನ್ ಮಾಡ್ತಾವ್ರೆ ಅಮ್ಮಿ? ಹೆಂಗ್ ಬಟ್ಟೆ ತೊಳಿತಾವ್ರೆ?
ಹ್ಞೂ,
ಗಣಪತಿ ಅಣ್ಣಪತಿ.
ಗಣಪತಿ
ಇದೇನು ಈ ಮಾಡಿರೋದೇ ಒಂದು ತಿಂಗಳು ವಿಡಿಯೋ ಆಯ್ತದೆ.
ಅಲ್ಲ, ಒಂದೇ ಯಾವುದಾದ್ರೂ ಒಂದು ಮೂರು ನಾಲ್ಕು ಎಪಿಸೋಡಲ್ಲಿ ಮುಗಿಸ್ಬಿಡ್ಬೇಕು. ಕಂಟಿನ್ಯೂಸ್ ಹಾಕೋಗಿದ್ದಲ್ವಾ?
ಅಲ್ಲ, ಶಾರ್ಟ್ ರೀಲೇ ಜಾಸ್ತಿ ಆಗಲ್ಲ.
ಶಾರ್ಟ್ಸ್ ಬೇಜಾರಾಗುತ್ತೆ ಇದರಲ್ಲಿ ಒಂದೊಂದೊಂದು ಇಷ್ಟಿಷ್ಟು. ಓಹ್, ಅಲ್ಲೂ ರೂಮ್ಗಳಿದೆ, ಸಖತ್ತಿದೆ ಇಲ್ಲಿ. ಅಲ್ಲೋಡು, ಅಲ್ಲೂ ಹೋಗ್ತಿದ್ದಾರೆ, ಇಲ್ಲೂ ಹೋಗ್ತಿದ್ದಾರೆ.
ಹ್ಮ್
ಏನು ಜನ ಹಿಂಗೆ? ಹ್ಞೂ, ಮೊದಲು ನಿನಗೆ ಈ ರೂಮಲ್ಲಿ ಇರಿಸ್ಬೇಕಾಯ್ತು ಕಣ್ಲ.
ಬಾ, ಅವನ್ ಎಲ್ ಬೇಕು ಅವ್ನ್ ಎಲ್ ಬೇಕಾದ್ರೆ ಬರ್ಕೆ ಹೊಡಿತಾನೆ.
ಬ್ಯಾಗಾ?
ಹಾ, ಪಪ್ಪ ಬ್ಯಾಗ್ ಯಾಕಪ್ಪ ಎತ್ತಕೊಂಡಿಯಾ? ಮಾತಾಡ್ದಲ್ಲ ಪಪ್ಪ ಮೊದ್ಲು. ಬ್ಯಾಗ್ ಯಾಕೆ ಎತ್ತಕೊಂಡಿಯ?
ಚೆನ್ನಾಯ್ತು ಈಗ. ಎಲ್ಲಿ ಹೋದ್ರು ಒಡಲ್ಲ ರೂಮ್ ಇರ್ಬೇಕು, ಯಾರು ಹೋದ್ರೆ ಯಾರು ಮುಂದೆ ಹೋದ್ರು.
ಯಾರು ಹಿಂದೋದ್ರು ಮುಂದೋದ್ರು ರೂಮ್ ಹತ್ರ ಇರಬೇಕು. ಕರೆಕ್ಟು, ಒಳ್ಳೆ ಬೆಸ್ಟ್ ಐಡಿಯಾ ಅದು. ನೋಡಿ ಇಲ್ಲಿ ಸೂಪರ್ ಅಲ್ಲ? ವಾವ್, ಅಂಗಡಿಗಳು, ಟೋಪಿಗಳು,
ಎಲ್ಲಿ ಪಪ್ಪ? ಇವನ್ ಕಾರ.
ಜೆ ಸಿ ಬಿಗಳು. ಒಂದು ಕಾರ್ ದೊಡ್ಡದೊಂದು ಇತ್ತಲ್ಲ, ಏನಾಯ್ತದು? ಕಪ್ಪುದು ಹೇಳು. ಅಲ್ಲಲ್ಲ, ನಿನಗೆ ತಂದ್ಕೊಟ್ಟಿದ್ವಲ್ಲ, ಏನಾಯ್ತು?
ಹಾ,
ಅಲ್ಲಿ ಕೊಡಿಸ್ತೀವಿ ಬಾ, ಆಯಿತು.
ಜೆ ಸಿ ಬಿ ಮನೇಲಿ ಐತಲ್ಲ ಮುದ್ದು. ಹ್ಮ್,
ದೊಡ್ಡದು ಬೇಕಾ? ಹ್ಞೂ, ಅಲ್ಲಿ ಅಲ್ಲಿ ನಿಂತೈತೆ, ಅಲ್ಲಿ ಅಲ್ಲಿ ನಿಂತೈತೆ ನೋಡು. ಎತ್ಕೊಂಡು ಹೋಗೋಣ, ನೀನೇ ಓಡಿಸ್ಕೊಂಡು ಹೋಗ್ತೀಯಾ?
ನಮ್ಮನ್ ಕರ್ಕೊಯ್ತೀಯ ಆಸಮಿಗೆ? ಆಚೆಗೆ ಕರ್ಕೊಯ್ತೀಯ?
ಯು ಪಿ ಎಸ್ ನೋಡಿ ಆಚೆ ಇಟ್ಟಿದ್ದಾರೆ, ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ.
ಜೆ ಸಿ
ಹ್ಞೂ, ಮಾಹಿತಿ ಕೇಂದ್ರ ಫೈನಲಿ ಮುಗೀತು. ಅಂದರೆ ಇಲ್ಲಿ ಫಸ್ಟು ನಾವು ರೂಮ್ ಕೇಳ್ದೋ, ಇಲ್ಲಿ ವಾಶ್ರೂಮ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಮತ್ತು ಕರೆಂಟ್ ವ್ಯವಸ್ಥೆ ಏನೂ ಇರಲ್ಲ ಅಂತ ಹೇಳಿದ್ರು. ಅದರಿಂದ ನಾವು, ಅಂದರೆ ನಾನೊಬ್ಬ ಇದ್ದಿದ್ರೆ ಏನೋ ಮೇಂಟೈನ್ ಮಾಡ್ಬೋದು, ಬಟ್ ಫ್ಯಾಮಿಲಿ ಆಗಿರೋದ್ರಿಂದ ಮತ್ತೆ ಅಲ್ಲಿ ಗಂಟೆ ಹೋಗಿದ್ದಾಯಿತು. ಸೊ ಇಲ್ಲಿ ಸ್ಟ್ಯಾಚು ಇದೆ ನೋಡ್ಬೋದು, ಶಿವನ್ ಸ್ಟ್ಯಾಚು. ಹ್ಞೂ, ಇವತ್ತು ತುಂಬ ಜನ ಬರ್ತಾವ್ರೆ. ಓಹೋ ಹೋ ಹೋ ಹೋ, ಇವತ್ತು ಸೋಮವಾರ ಶಿವನ ವಾರ ಆಗಿರೋದ್ರಿಂದ ಅಲ್ಲಮ್ಮ ಬಾ, ಅಲ್ಲಿ ಬರ್ತಾವ್ರೆ ನೋಡಿ. ಬ್ಯಾಗ್ಗಳು, ರೂಮ್ಗಳು, ಲಗೇಜ್ಗಳು, ಯೋ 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 ಯೋ, ಶೌಚಾಲಯಗಳು. ಯಾಕೆ
ಕಾರ್ ಕರ್ಕೊಡೋತಿವ್ನು ಇವನು ಸುಮ್ಮನೆ ಇರ್ತಾನಲ್ಲ.
ಬೇಡ, ಅಲ್ಲಿ ತಗೊಳ್ಳೋಣ ಬಾ. ಮುದ್ದುಗೆ ಕಾರ್ ಬೇಕಂತೆ, ಬಟ್ ಇಲ್ಲಿಂದ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಕುಕ್ಕೆಲ್ ತಗೊಳ್ಳೋಣ ಅಂತ ಅಲ್ಲ ಮುದ್ದು.
ಹ್ಞೂ ಅನ್ನು, ಹ್ಞೂ ಅನ್ನು. ಹ್ಞೂ ಸ್ನೇಹಿತರೆ,
ಹ್ಞೂ ಸ್ನೇಹಿತರೆ, ಬೇಗ ಬೇಗ ಕಾಲಿಡಪ್ಪು ಬಾಸ್. ಅಲ್ಲೋಡು ಎಷ್ಟು ಕಾರ್ಗಳಿದೆ ನೋಡ್ರಿ ಅಪ್ಪ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಇಲ್ಲಿ ನೀವು ಆಲ್ಮೋಸ್ಟ್ ಎಲ್ಲೇ ಹೋದ್ರೂ ಈ ಕಾರ್ಗಳಿಗೆ ದುಡ್ಡು ತೊಗೊತಾರೆ. ಬಟ್ ಇಲ್ಲಿ ನೋಡಿ ಯಾವುದೇ ಥರ ದುಡ್ಡಿಲ್ಲ. ನನಗೆ ಗೊರವನಹಳ್ಳಿ ಹಾಂ
ಹೋಗೋಣ ರವಣಪ್ಪ ಬೆಟ್ಟಕ್ಕೆ.
ಹಾಂ
ರವಣಪ್ಪ ಬೆಟ್ಟ.
ಇದಾ ಹಾಂ
ಹ್ಮ್ ಮೇಲೆ
ಏನು ಗೊತ್ತಾ, ನಮ್ಮ ದೇವರಾಯನ ದುರ್ಗ ಆಗಿರ್ಬೋದು ಅಥವಾ ಈ ಗೊರವನಹಳ್ಳಿ, ಶಿವಗಂಗೆ ಇಲ್ಲೆಲ್ಲ ಹೋದರೆ ಬಸ್ಸು, ಕಾರು, ಆಟೋಗಳಿಗೆಲ್ಲ ದುಡ್ಡು ತೊಗೊತಾರೆ. ನೋಡಿ dharmastala ಇರ್ಬೋದು, ಸಿದ್ಧಗಂಗಾ ಮಠ ಇರ್ಬೋದು, ಈ ಥರ ಕೆಲವೇ ಬೆರಳೆಣಿಕೆಯಷ್ಟು ಜಾಗಗಳು, ಸ್ಥಳಗಳಿಗೆ ಹೋದರೆ ಯಾವುದೇ ಥರ ಈ ಕಾರು, ಬಸ್ಸು, ಟೆಂಪೋ, ಬೈಕ್ಗಳು ಇದಕ್ಕೆಲ್ಲ ದುಡ್ಡು ಏನೂ ಕೊಡೋಂಗಿರಲ್ಲ ನೋಡಿ. ಈ ಥರ ಎಲ್ಲ ಇರಬೇಕು. ಇವೆಲ್ಲ ಏನು ಗೊತ್ತಾ, ಎಕ್ಸಾಂಪಲ್ಲು. ಓಕೆ, ಇವಾಗ ಗಂಟೆ ಗಣಪತಿಗೆ ಹೋಗ್ತಾ ಇದ್ದೀವಿ ನೋಡಿ. ಪಾಪ ಈ ಕಡೆ ತಳ್ಳಿಲ್ಲ ಅಂದರೆ ಅದು ಮುಂದಕ್ಕೆ ಹೋಗ್ಬಿಡೋದು.
ಬ್ಯಾಕ್ ಕೊಡ್ರಿ ಕೊಡು.
ಬಂದೆ ಬಂದೆ. ಓ ಇದಕ್ಕೆ ಇದಕ್ಕೆ
ಬೀಳುತ್ತೆ, ಇದನ್ನ ಇಲ್ಲೇ ಇಟ್ಕೋತೀನಿ. ಅದನ್ನು ಅಲ್ಲೇ ಇಟ್ಕೋಬೋದು. ಬ್ಯಾಗ್ ಮೇಲೆ ಇಟ್ಬಿಡ್ಲಾ?
ಏ ಮೇಲ್ ಬೇಡ,
ಇಲ್ಲಿ ಇಡಕ್ಕಾಗಲ್ಲ. ನಂದು ಅಲ್ಲಿ ಮೇಲೆ ಹಿಂದೆ ಇಡಕ್ಕಾಗಲ್ವಾ?
ಹಿಂದೆ ಇಡಕ್ಕ ಅಲ್ವಾ,
ಹಾ, ಹಿಂದೆ ಇಡುವ ಸಿಟಾಡಿಗೆ.
ಹಿಂದೆ ಇಡ್ತೀನಿ. ಅದ ಕೊಡಪ್ಪ, ಅದು ಅದ್ರೇನೇನ್ ಜಾಸ್ತಿ ಇಲ್ಲ ಇದು.
ಅದು ಹಾರ್ಕೊಂಡು ಹೋಗುತ್ತೆ.
ಬ್ಯಾಗ್ ಕೊಡಪ್ಪ. ಶೆಕೆಗೆ ಯಪ್ಪ ದೇವ್ರೆ, ಗಲೀಜ್ ಮಾಡೋರು.
ಬರೋ ಇಲ್ಲಿ ನೋಡಿ, ಇಲ್ಲಿ ಬಾ.
ಗಲೀಜ್ ಗಲೀಜ್ ಐತೆ ರಘು, ಗಲೀಜ್ ಐತೆ.
ಹಾಂ ಎಲ್ಲಿ ಬಾ, ಇಲ್ಲಿ ತಿನ್ ಬನ್ನಿ.
ಅದು ದೊಡ್ಡದು ಅಲ್ಲಿ ಮೇಲೆ ಹಾಕುವ.
ಹಾಂ ತಿನ್ನೋ, ಪೂರಿ ವಡೆ ತಿನ್ರೋ.
ಅದ್ ಬೀಳಲ್ವಾ ದೊಡ್ಡದು?
ದೊಡ್ಡದೇನಾಗುದಿಲ್ಲ, ಹಾಕ್ತೇನೆ ಮೇಲೆ ಕಷ್ಟಕ್ಕೆ.
ಹ್ಞೂ ಹಿಡ್ಕೊ ಒಂದು ನಿಮಿಷ,
ನಾಲ್ಕು ಜನ ಒಟ್ಟಿಗೆ ಇರ್ತೀವಿ ಮಿಡ್ಲಲ್ಲಿ.
ತಿನ್ ಬರ್ರೋ, ಬರ್ರೋ ಇಲ್ಲಿ ಬಾ. ಇಲ್ಲಿ ಇಲ್ವೋ ವಡೆ? ಯಾಕೆಲ್ಲ ಸಪ್ಪಗಿದ್ದೀರಾ ಇಲ್ಲಿ ನೀವು? ಹಾಂ ಬಾರ ಇಲ್ಲಿ, ಯಾಕೆಲ್ಲ ಸಪ್ಪಗಿದ್ದೀರಾ ನೀವು? ಆಕ್ಟಿವ್ ಆಗಿ ಯಾವೂ ಇಲ್ಲ ಪಾಪ, ಎಲ್ಲ ಸಪ್ಪಗ. ಬಾ, ಏನು ಮಾಡಲ್ಲ ಬಾ. ನೋಡಿ ಅದು ಎಷ್ಟು ಎದುರುತ್ತೆ, ಬರ ಇಲ್ಲಿ.